ನಮಸ್ಕಾರ ವೀಕ್ಷಕರೇ, DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ಜಿಲ್ಲಾ ತಾಳಿಕೋಟೆ ತಾಲೂಕಿನ ಕಲ್ಕೇರಿ ಪ್ರವಾಸ ಮಂದಿರದಲ್ಲಿ ಕಾಂಗ್ರೆಸ್ ಪಂಚ ಗ್ಯಾರಂಟಿಗಳು ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ನಡೆಯಿತು.
ಈಗ ತಾನೇ ಆಗಮಿಸಿರುವಂತಹ ಆತ್ಮೀಯರಾಗಿರುವಂತಹ ಡಾಕ್ಟರ್ ಹಸನ್ ನಾಗಾವಿ ಅವರು ವೇದಿಕೆ ಮೇಲೆ ಅಲಂಕರಿಸಬೇಕಾಗಿ
ಕಾಂಗ್ರೆಸ್ ಪಂಚ ಗ್ಯಾರಂಟಿಗಳ ಪಂಚಜನ್ಯ ದಿನದರ್ಶಿಕೆ ಬಿಡುಗಡೆ ಸಮಾರಂಭ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಡಾಕ್ಟರ್ ಪ್ರಭುಗೌಡ ಲಿಂಗದಹಳ್ಳಿ ವಹಿಸಿದ್ರು.
ಮತ್ತೆ ನಮ್ಮ ರಾಜಕೀಯ ಗುರುಗಳು ಸಂಘಟಿಸೋರು ಸಂಘಟನೆ, ನಮ್ಮ ರಾಜಕೀಯ ಸಂಘಟನೆ ಚಾಲು ಆಯ್ತು.
ಅತಿಥಿಗಳು ಸಂಗಾರೆಡ್ಡಿ ದೇಸಾಯಿ ಹಿರಿಯೂರು, ಜಹಂಗೀರ್ ಬಾಷಾ ಸಿರ್ಸಗಿ, ಮಾಷಕ್ ಸಾಬ್ ವಲ್ಲಭಾಬಾಯಿ, ದೇವೇಂದ್ರ ಜಂಬಗಿ, ದೌಲಾಸಾಬ್ ನಾಯ್ಕೋಡಿ, ಮೊಹಮ್ಮದ್ ಉಸ್ತಾದ್, ನಬಿಲಾಲ್ ನಾಯ್ಕೋಡಿ, ಲಕ್ಕಪ್ಪ ಬಡಿಗೇರ್, ಮಹಾಬಣ್ಣ ಹೊನ್ನಾಳಿ ಹಿರಿಯ ಮುಖಂಡರು ರಜಾಕ್ ಒಸ್ಮನಿ, ಎಂಪಿ ನದಾಫ್, ದೇವೇಂದ್ರ ಬಡಿಗೇರ್, ವಿನೋದ್ ವಡಿಗೇರಿ.
ರಾಜಕೀಯ ಬಿಟ್ಟಿದ್ದ ನಾವು ಸ್ವಲ್ಪ ಸಾಲಿ ಕರೆದ್ರು, ಏ ಭಾಳ ಬಂದು ಕರೆದ್ರು. ನಾವು ಮಾಡಿದ್ದು ನಮ್ಮೆಲ್ಲರಿಗೆ ನಾಚಿಕೆ ಬರುತ್ತೆ. ಯಾಕಂದ್ರೆ ನಾವು ಎಲ್ಲ ಅನುಕೂಲ ಇದ್ದವರು. ನಮ್ಮ ಬಡತನ ಜೀವನದಲ್ಲಿ ಒಂದು ಪಕ್ಷದ ಸಂಘಟನೆಗೆ ಅನುಗುಣವಾಗಿ, ಪಕ್ಷದ ಒಂದು ಹಿರಿಯರ ಫೋಟೋ ಅನುಗುಣವಾಗಿ ಒಂದು ಕ್ಯಾಲೆಂಡರ್ ಇವತ್ತು ಬಿಡುಗಡೆ ಮಾಡಿದ್ದಾರೆ.
ಈ ಸಮಾರಂಭದಲ್ಲಿ ಅನೇಕ ಕಾಂಗ್ರೆಸ್ ಮುಖಂಡರು ಮಾತನಾಡಿದರು.
ಇದು ಬಹಳ ದೊಡ್ಡ ಕೆಲಸ, ಇದು ಸಣ್ಣ ಕೆಲಸ ಅಲ್ಲ. ಯಾಕಂದ್ರೆ ಬಹಳ ಜನ ಅದಾರೆ, ತಮ್ಮ ಸ್ವಾರ್ಥಕ್ಕಾಗಿ ರಾಜಕೀಯ ಮಾಡ್ತಾರೆ.
ಮೆಹಬೂಬ್ ಬಾಬಾ ಮೇಲಿನ ಮನಿ ನಾಯ್ಕೋಡಿ, ವಿಜಯಪುರ ಜಿಲ್ಲಾ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳು, ಎಲ್ಲ ಕಾಂಗ್ರೆಸ್ ಮುಖಂಡರಿಂದ ಹೊಸ ವರ್ಷದ ನಿಮಿತ್ತವಾಗಿ ಕಾಂಗ್ರೆಸ್ ಪಂಚ ಗ್ಯಾರಂಟಿಗಳ ಕ್ಯಾಲೆಂಡರ್ಗಳ ಬಿಡುಗಡೆ ಸಮಾರಂಭ ನಡೆಯಿತು.
ಆದ್ರೆ ಬಡತನ ಜೀವನದಲ್ಲಿ ಒಂದು ಇನ್ನೊಂದು 20 ವರ್ಷ ಆದ್ಮೇಲೆ ನಾವು ಪಕ್ಷ ಒಂದು ಮಾಡಿದ್ದು ಅದು ಬಹಳ ದೊಡ್ಡ ಒಂದು ಸಾಧನೆ ಅಂತ ನಾನು ಹೇಳ್ತಾ ಇನ್ನೊಂದು ವಿಷಯ ನಾನು ಪ್ರಸ್ತಾವ ಮಾಡ್ತೀನಿ ಅವರಿಗೆ.
ಜಿಲ್ಲಾ ವರದಿ ಮೆಹಬೂಬ್ ಬಾಷಾ ಮನಗೂಳಿ, DMS ನ್ಯೂಸ್ ತಾಳಿಕೋಟೆ, ನಿಮ್ಮದೇ ಧ್ವನಿ.
ಇವತ್ತು ನಿಮ್ಯಾಗ ಈ ಭಾಗದಲ್ಲಿ ಅಪಾರವಾದ ಬೆಂಬಲ ಅದ. ಜನ ಹೇಳಿರ್ಬೋದು ಏನಂದ್ರೆ ನಿಮ್ಮ ಮ್ಯಾಗ ಬೆಂಬಲ, ನಿಮಗೆ ಏನಾದ್ರು ಮುಂದಿನ ದಿನಗಳು ಆದ್ರೆ ಈ ಭಾಗ ಇದ್ದ ಜನರಿಗೆ ಒಂದು ಉರುಳು ಹಾಕುವಂತ ಪರಿಸ್ಥಿತಿ ಬರ್ತದೆ. ಯಾಕಂದ್ರೆ ಒಂದು ನಿಮ್ಮ ಒಂದು ಆಸೆ ಇಟ್ಕೊಂಡ್ರೆ ಎಲ್ಲರೂ ಪ್ರತಿಯೊಬ್ಬರು ಶಾಸಕ ಬಂದು ಆದ್ರು 2 10 ವರ್ಷ ಕಡೆ ಬಂದು ಹೋದ, ಅಭಿವೃದ್ಧಿ ಆಗಲಿಲ್ಲ. ಮುಂದೆ ಸೋಮನಗೌಡರು ಬಂದ್ರು, ಒಂದು ಅದೊಂದು ಪಾರ್ಟಿ ಬಿಟ್ಬಿಡ್ತದನು. ಆದ್ರೆ ಎಲ್ಲ ಜಾತಿ ಜನಾಂಗಗಳು ತೋರುವಂತ ವ್ಯಕ್ತಿ ನಮ್ಗೆ ಒಂದು ಸಿಕ್ಕದೆ ಇನ್ನೊಂದು ಮತಕ್ಷೇತ್ರದಲ್ಲಿ. ಯಾಕಂದ್ರೆ ನಿಮಗೆ ಮತಕ್ಷೇತ್ರದಾಗ ಒಂದು ನಮ್ಗೆ ಒಂದು ಅಭಿಮಾನ ಇತ್ತು, ನಮ್ಮವರು ನಾವು ಏನು ಮಾಡಿದ್ರು ತಗ್ಸ್ಬೇಕಂತ. ಅದು.
ನಮ್ಮ ಏನು ಅಲ್ಲಕ್ಕೂ ನನಗೆ ಅಷ್ಟು ಖುಷಿ ಆಗ್ಯದ ಪ್ರಭು ಡಾಕ್ಟ್ರು. ಯಾಕಂದ್ರೆ ಅವ್ರ ಮುಖ ನೋಡಿದ್ರೆ ನಮಗೆ ಒಂದು ನಮೂನೆ ಎಲ್ಲರಿಗೂ ಇದ್ದ ಅಷ್ಟು ಪ್ರೇಮದಿಂದ. ಇನ್ನು ಮುಂದಿನ ದಿವಸದಲ್ಲಿ ಏನೋ ಒಂದು ಅವರು MLA ಆಗಬೇಕು ಅಂತ ಹೇಳಿ ಒಂದೇನೋ ಕನಸು ಕಂಡ ಆಗ್ತದೆ, ಆಗುದಂತ.
47,00,699 ಜನರಿಗೆ ಕರೆಂಟ್ ಫ್ರೀ ಒಂದು ಪ್ರತಿ ತಿಂಗಳಿಗೆ ನಮ್ಮ ಬಿಜಾಪುರ ಡಿಸ್ಟ್ರಿಕ್ಟ್. ಮತ್ತು ಅನ್ನಭಾಗ್ಯ ಯೋಜನೆಯಲ್ಲಿ 16,55,00,941 ಫಲಾನುಭವಿಗಳಿಗೆ ಪ್ರತಿ ತಿಂಗಳು ಕೂಡ ಒಬ್ಬರಿಗೆ 10 ಕೆಜಿ ಅಕ್ಕಿ ಕೊಡ್ತದೆ. ಅದೇ ರೀತಿಯಾಗಿ ಗೃಹಲಕ್ಷ್ಮಿ.
4,94,00,648 ಜನರಿಗೆ ಪ್ರತಿ ತಿಂಗಳು ಕೂಡ. ಅದೇ ರೀತಿಯ ಯುವ ನಿಧಿ ಸ್ಟಾರ್ಟ್ ಆಗಿ ಬಹಳ ದಿವಸ ಆಗಿಲ್ಲ, ಆದ್ರೂ ಕೂಡ 22,378 ಜನರಿಗೆ. ಇಷ್ಟೆಲ್ಲಾ ಯೋಜನೆಗಳು ಗೌರ್ಮೆಂಟ್ ಕೊಟ್ಟಿಸಿದಾಗ ನಾವು ಪ್ರಚಾರ ಮಾಡ್ಲಕ್ ತಯಾರಿಲ್ಲ. ಇದೊಂದು ನಮ್ಮ ಪ್ಲಾಟ್ಫಾರ್ಮ್ ಮೈಬೂಬ.
ಮಾಡುವಂತ ಕಾರ್ಯಕ್ರಮ ಇದು. ತನ್ನ ಸ್ವಂತ ಖರ್ಚಿನಲ್ಲಿ, ತನ್ನ ಬಡತನದಲ್ಲೇ ಇಂಥದ್ದೊಂದು ಹೆಮ್ಮೆ ಪಟ್ಟು ಒಂದು ಮಂದಿ ಕೂಡಿಸಿ ಒಂದು ಕಾಂಗ್ರೆಸ್ ಒಂದು ಪ್ರಚಾರ ಮಾಡಬೇಕು, ಕಾಂಗ್ರೆಸ್ ಏನೇನು ಮಾಡ್ಯದ ಈ ಒಂದು 5 ವರ್ಷನಾಗ ಮುಂದೆ 5 ವರ್ಷ ಏನು ಮಾಡ್ಬೇಕು ಅನ್ನೋದು ಮನೆ ಮನೆಗೆ ತಿಳುವಳಿಕೆ ಕೊಟ್ಟಂತ ಮೈಬೂಬವರಿಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ನಮ್ಮ ಉಸ್ತುವಾರಿಗಳಾದಂಥ ಪ್ರಭುಗೌಡರು ಇಲ್ಲಿಗೆ ಬಂದಾರ. ಮುಂಬರುವ ದಿನದಲ್ಲಿ ಈಗ 2-3 ತಿಂಗಳಲ್ಲಿ ಈಗ ಚುನಾವಣೆ ನಡೀತಾವ. ಈ ಚುನಾವಣೆಯಲ್ಲಿ ಯಾವ ವ್ಯಕ್ತಿ ಗೆಲ್ಲುತ್ತದೋ, ಯಾವ ವ್ಯಕ್ತಿ ಮ್ಯಾಗ ಭಾರ ಹಾಕಿದ್ರೆ ಹೆಂಗಾಗ್ತದೋ, ಯಾವ ವರ್ಕರ್ ಅವರನ್ನು ಚಟುವಟಿಕೆ ಎಲ್ಲ ತೂಕ ಮಾಡಿ ಅಳೆದು ಅಂಥವ್ರಿಗೆ ಟಿಕೆಟ್ ಕೊಟ್ಟು ಅವ್ರಿಗೆ ಯಾರು ತೆಗೆದು ಜವಾಬ್ದಾರಿ ಡಾಕ್ಟರ್ ಸಾಹೇಬ್ರು. ಯಾಕಂದ್ರೆ ಅವರು ಇದು ನಾವೆಲ್ಲ ಮಾಡಿದ ಮ್ಯಾಗ ನಾವೆಲ್ಲ ಕಾಂಗ್ರೆಸ್ನವರು ಬಂದಿರ್ತೀವಿ, ಅವ್ರ ಕೆಲಸ ಸರಳ ನಾವು ಮಾಡೇಬೇಕಾಗ್ತದೆ. ಯಾಕಂದ್ರೆ ನಮ್ಮ ಧರ್ಮ. ಈ ಒಂದು ವಿಷಯ ಸರಿಯಾಗ ಪದೇ ಪದೇ ಡಾಕ್ಟರ್ ಸಾಹೇಬ್ ಹೇಳೋದೇನಂದ್ರೆ, ತಾವೆಲ್ಲ ತೂಕ ಹಾಕಿ ಯಾವ ವ್ಯಕ್ತಿ ಹೆಂಗದ, ನಾವೆಲ್ಲ ಬೆಸ್ಟ್ ಅದೀನಿ, ನಿಮ್ಮ ಮನುಷ್ಯ ಭಾಳ ಅದೀನಿ, ನನ್ನ ಮುಂದೆ ರೊಕ್ಕಿಲ್ಲ. ತೊಡೆ ಮಂದಿ ಮನೆ ರೊಕ್ಕ ಅಲ್ಲ, ಅವ್ರ ಮನೆ ಜನ ಅವ್ರಿಗೆ ಮೆಚ್ಚಂಗಿಲ್ಲ. ಇಂಥ ಒಂದು ಸಂದರ್ಭ ಬರ್ತಾವ. ನಾವೆಲ್ಲರೂ ಕೂಡಿ ಒಂದು ವ್ಯಕ್ತಿಗೆ ಜಿಲ್ಲಾ ಪಂಚಾಯತಿ ಆಗಲಿ, ತಾಲೂಕ್ ಪಂಚಾಯತಿ ಆಗಲಿ, RKC ತಮ್ಮಲ್ಲಿ ಬರ್ತೀವಿ, ದಯಮಾಡಿ ಅವ್ರಿಗೆ ಟಿಕೆಟ್ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಎಲ್ಲರ ಅಭಿಪ್ರಾಯ ಏನಿರ್ಬೇಕು ಅಂತಂದ್ರೆ, ಒಟ್ಟು ನೀವು ನಿಂದ್ರಿ, ನಿಮ್ಮ ಹಿಂದೆ ನಾ ಇರ್ತೀನಿ ಅಂತಂದ್ರೆ ನನಗೊಂದು ಆನೆ ಶಕ್ತಿ ಬರ್ತದೆ. ಅದಕ್ಕೆ ಹಾಗೇನೂ ಆಗುದಿಲ್ಲ. ಯಾಕಂದ್ರೆ ಈ ಸರಿ ಅವರು ಸಹ ಒಂದು ನಿರ್ಧಾರ ಮಾಡಿರ್ತಾರೆ. ಆದ್ರೂ ಪಕ್ಷ ಏನ್ ನಿರ್ಧಾರ ಮಾಡ್ತಾರೆ ಅದ್ರ ಪರವಾಗಿ ನಾವೆಲ್ಲರೂ ನಿಂದ್ರ ಅನ್ನೋ ಒಂದು ಮಾತನ್ನು ಹೇಳಿ, ಇವತ್ತೇನು ಗ್ಯಾರಂಟಿ ಯೋಜನೆಗಳು ಪ್ರತಿ ಮನೆಗೆ ಮುಟ್ಟಬೇಕು ಮತ್ತು ಕಾಂಗ್ರೆಸ್ ಸರ್ಕಾರದ ಸಾಧನೆಗಳನ್ನ ನಾವು ನಮ್ಮ ಜನರಿಗೆ ತಲುಪಿಸಿ ಅದರ ಲಾಭವನ್ನ ಪಕ್ಷಕ್ಕೆ ಮಾಡುವಂತ ಒಂದು ಕೆಲಸ ನಾವು ನೀವೆಲ್ಲರೂ ಸೇರಿ ಮಾಡೋಣ. ಇಂತಹ ಮಹೋನ್ನತವಾದಂಥ ಒಂದು ಕೆಲಸ ಒಬ್ಬ ಸಾಮಾನ್ಯ ವ್ಯಕ್ತಿ ಮಾಡಿದಾರಂತಂದ್ರೆ ಅದಕ್ಕೆ ಬಹಳ ವಿಶೇಷವಾದ ಒಂದು ಗೌರವವನ್ನ ನಾವೆಲ್ಲರೂ ಸೇರಿ ಅವರಿಗೆ ಕೊಡಬೇಕಾಗ್ತದೆ. ಕೇವಲ ಡಾಕ್ಟರ್ ಪ್ರಭುಗೌಡ ಅಲ್ಲ, ಇಲ್ಲಿ ಸೇರಿರುವಂಥ ಸಮಸ್ತರು ತಮ್ಮ ಜೊತೆಗೆ ಇರ್ತಾರೆ. ಇಂತಹ ಕಾರ್ಯಗಳು ಮುಂದೆ ಸದಾ ತಮ್ಮ ಕೈಯಿಂದ ಆಗ್ತಾ ಇರಲಿ. ಮತ್ತೇನೋ ಇವತ್ತು ಮನಸ್ಸು ಮಾಡಿದ್ರೆ ಏನ್ ಮಾತಾದ್ರೂ ಮಾಡ್ಬೇಕನ್ನೋದನ್ನ ಇವತ್ತು ಈ ಮಾರುಕಟ್ಟೆ ನೋಡಿ ನಾವು ಕಂಡ್ಕೋಬೇಕಾಗ್ತದೆ.
ಪಂಚಾಯತಿ ಬೇರೆ ಕೇವಲ ಕಾಂಗ್ರೆಸ್ ಇರಲಿಲ್ಲ, ಬಿಜೆಪಿ ಇರಲಿಲ್ಲ, ಜೆಡಿಎಸ್ ಇರಲಿಲ್ಲ, ಎಲ್ಲರೂ ಸೇರಿ ಪಂಚಾಯತಿ ಒಳಗಿದ್ರು. ಎಲ್ಲರೂ ಒಮ್ಮತದಿಂದ ಈ ಮಾರ್ಕೆಟ್ ಅನ್ನು ನಾವು ಅಭಿವೃದ್ಧಿ ಪಡಿಸ್ಕೊಂಡು ಒಂದು ಕಾಂಪ್ಲೆಕ್ಸ್ ಕಟ್ಟಿ ಕಲಕೇರಿ ಊರನ್ನ ಸೌಂದರ್ಯೀಕರಣ ಮಾಡೋಣ ಅಂತ ಹೇಳಿ ನಿರ್ಧಾರ ಮಾಡಿದ್ದಕ್ಕೆ ಈ ಕೆಲಸ ಬಹಳ ಸುಲಲಿತವಾಗಿ ಮುಗೀತು. ಮತ್ತೆಲ್ಲರ ಆಸೆ ಏನಿತ್ತು, ಅಲ್ಲಿ ಯಾರ್ಯಾರು ಬಹಳ ವರ್ಷಗಳಿಂದ ವ್ಯಾಪಾರ ಮಾಡ್ಕೊತ ಬಂದಿದ್ದಾರೆ ಅಂಥವರಿಗೆ ನಾವು ಒಂದು ಸ್ಥಳಾವಕಾಶವನ್ನು ಮಾಡಿಕೊಡ್ಬೇಕಂದಾಗ ಎಲ್ಲರೂ ಒಮ್ಮನಸ್ಸಿನಿಂದ ಒಪ್ಪಿದ್ರು. ಒಪ್ಪೋದಷ್ಟೇ ಅಲ್ಲ, ಅವ್ರು ಪಟ್ಟಂತ ಕಷ್ಟ ನಮ್ಗೆ ಯಾರಿಗೂ ಅದು, ಯಾಕಂದ್ರೆ ನಾವೆಲ್ಲ ಬಂದು ಸುಮ್ಮನೆ ಅಂಗಡಿ ನೋಡ್ತೀವಿ, ಆದ್ರೆ ಅದ್ರ ಹಿಂದೆ ಎಷ್ಟು ಶ್ರಮ ಐತೆ.
ಹಂಚುವುದರ ಜೊತೆಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ನಮ್ಮ ಮೆಹಬೂಬ್ ಅವರು. ಈ ಯೋಜನೆ ಅಂದರೆ ನಮ್ಮ ಈ ಶಾಸಕರ ಅವಧಿ 2.5 ವರ್ಷ ಆಯಿತು.
ಹಲೋ.
ಈಗ 2.5 ವರ್ಷ ಆಯಿತು, ಮುಂದೆ 2.5 ವರ್ಷ ಉಳಿತು. ಈ 2.5 ವರ್ಷದಲ್ಲಿ ಸರ್ಕಾರದಿಂದ 5 ಯೋಜನೆಗಳು ಜಾರಿಯಲ್ಲಿವೆ. ಶಕ್ತಿ ಯೋಜನೆ ಹಿಡಿದು ಯುವ ನಿಧಿವರೆಗೆ 5 ಯೋಜನೆಗಳು ಜಾರಿಯಲ್ಲಿವೆ. ಈ 5 ಯೋಜನೆಗಳಿಗೆ ಡಿಸೆಂಬರ್ವರೆಗೆ 1.20 ಲಕ್ಷ ಕೋಟಿ ಹಣ ಖರ್ಚಾಗಿದೆ. ಇವುಗಳನ್ನು ಜಾಗೃತಿಗೊಳಿಸುವ ಸಲುವಾಗಿ ಈ ಯೋಜನೆಗಳನ್ನು ಜನರಿಗೆ ಜಾಗೃತಿಗೊಳಿಸಬೇಕೆಂಬ, ಹೆಂಗೆ ಮಾಡಿದ್ರೆ ಜಾಗೃತಿ ಆಗ್ತದ ಅನ್ನುವಂಥ ಉದ್ದೇಶ ಇಟ್ಕೊಂಡು ನಮ್ಮ ಮಹಬೂಬ ನಾಯ್ಕೋಡಿರಂದ್ರೆ, ಮೇಲಿನ ಮನೆಯರಂದ್ರೆ ಅವರು ಈ ಯೋಜನೆಯನ್ನ ತಮ್ಮ ಮನಸ್ಸಲ್ಲಿ ರೂಪಿಸಿಕೊಂಡು ಮಾಡುವಂತ ಒಂದು ಉದ್ದೇಶ ರಾಜಕೀಯ ಜಾಗೃತಿನೂ ಇದೆ ಮತ್ತು ಯೋಜನೆಯ ಜಾಗೃತಿನೂ ಇದೆ. ಇದು ಅಂತ ಯೋಜನೆಯನ್ನು ಮಾಡಿದ್ದಕ್ಕಾಗಿ ನಮ್ಮ ಎಲ್ಲರೂ ಇದಕ್ಕೆ ಮೆಚ್ಚಿಕೊಂಡಿದ್ದಾರೆ, ಮೆಚ್ಚಿದ್ದಾರೆ. ಇನ್ನೂ ಇದು ಈ ನಮ್ಮ ಕಾಂಗ್ರೆಸ್ ಅಥವಾ ಈ ಯೋಜನೆಗಳು ಇನ್ನೂ ಜಾಗೃತಿ ಆಗಲಿ ಅಂತ ಹೇಳಿ ಹಾರೈಸಿ ನನ್ನ ಎರಡು ಮಾತುಗಳು.
ಜಹಾಂಗೀರಣ್ಣವರು, ತುಷಾರ್ ಮುದ್ದೆ ಅವರು, ನಮ್ಮ ಗುರುಗಳು ಹಾಗೂ ಗ್ಯಾರಂಟಿ ಯೋಜನೆಯ ಜಿಲ್ಲಾ ಉಪಾಧ್ಯಕ್ಷರು ನಬಿಲಾಲ್ ನೈಕೋಡಿ ಅವರು ಸವಿಸ್ತಾರವಾಗಿ ಮಾತಾಡಿದ್ದಾರೆ. ಏನಪ್ಪಾ ಅಂದ್ರೆ ಸರ್ಕಾರ ಬಂದು 2.5 ವರ್ಷ ಗತಿಸಿ ಹೋದು. ಇವತ್ತಿನ ದಿನ ನಾವು ಅಲ್ಲಿ ಇಲ್ಲಿ ಬೇರೆ ಬೇರೆ ಕಡೆ ಕೇಳ್ತಿದ್ದೆವು, ಗ್ಯಾರಂಟಿ ಯೋಜನೆಯಲ್ಲಿ ಬೋರ್ವೆಲ್ ಹಾಕ್ಸ್ಕೊಂಡ್ರು, ಗ್ಯಾರಂಟಿ ಯೋಜನೆಯಲ್ಲಿ ಬ್ರಿಡ್ಜ್ ತಗೊಂಡ್ರು, ಗ್ಯಾರಂಟಿ ಯೋಜನೆಯಲ್ಲಿ ಬಂದಿರತಕ್ಕಂಥ ಅನುದಾನದಲ್ಲಿ ಏನಪ್ಪಾ ಅಂದ್ರೆ ಹೊಲಿಗೆ ಮಷಿನ್ ತಗೊಂಡ್ರು, ಗ್ಯಾರಂಟಿ ಯೋಜನೆಯಲ್ಲಿ ಕಣ್ಣಿನ ಆಪರೇಷನ್ ಮಾಡ್ಕೊಂಡ್ರು, ಗ್ಯಾರಂಟಿ ಯೋಜನೆಯಲ್ಲಿ ಇವತ್ತಿನ ದಿನ ಯಾರ್ಯಾರು ಮಾಡ್ಕೊಂಡ್ರು ಅವ್ರು ಸ್ವಂತಕ್ಕಾಗಿ ಮಾಡ್ಕೊಂಡಾರೆ. ಆದ್ರೆ ಇವತ್ತು ಮಹಬೂಬ್ ಮೇಲಿನ ಮನೆಯವರು ನಮ್ಮವ್ರು ಏನ್ ಮಾಡಿರಪ್ಪ ಅಂದ್ರೆ ಗ್ಯಾರಂಟಿ ಯೋಜನೆಯಲ್ಲಿ ಬಂದಿರತಕ್ಕಂಥ ಅನುದಾನದಲ್ಲಿ ನಂದು ಕೂಡ ಸಮಾಜಕ್ಕೆ ಕೊಡುಗೆಯಾಗಿ ಇರಲಿ ಅಂತ ಹೊಸ ವರ್ಷಕ್ಕೆ ಎಲ್ಲರ ಬಾಳಿನಲ್ಲಿ ಹೊಸ ಬೆಳಕು ಆಗಲಿ.
ಇರ್ತಕ್ಕಂಥ ವಿಚಾರವನ್ನು ಇಟ್ಕೊಂಡು ಅವರು ಇವತ್ತಿನ ದಿನ ಉಚಿತವಾಗಿ ಗ್ಯಾರಂಟಿ ಯೋಜನೆಯ ಅನುದಾನದಲ್ಲಿ ಕ್ಯಾಲೆಂಡರ್ ಮಾಡಿದ್ದಾರೆ. ಇವತ್ತಿನ ದಿನ ಪ್ರತಿ ಮನೆ ಮನೆಗೂ ಇವತ್ತಿನ ದಿನ ನಾವು ಮೈಬೂಬ್ ಮೇಲಿನ ಮನೆಯವರನ್ನ ದಿನ ಮುಂಜಾನೆ ನೋಡ್ಬೇಕಾದ್ರೆ ಗ್ಯಾರಂಟಿ ಯೋಜನೆ ಅನುದಾನದಲ್ಲಿ ಗ್ಯಾರಂಟಿ ಸರ್ಕಾರದ ಯೋಜನೆ ನೋಡ್ತಾ ಇದ್ದೀವಿ. ನಮ್ಮ ಭಾಗದ ಎಲ್ಲ ನಾಯಕರನ್ನು ನೋಡ್ತಾ ಇದ್ದೀವಿ. ಅದರ ಜೊತೆಗೆ ಮೈಬೂಬ್ ಮೇಲಿನ ಮನೆಯವರು ಕೂಡ ಪ್ರತಿದಿನ ನಾವು ಮುಂಜಾನೆ ದಿನಾಂಕ ನೋಡುವಾಗ ನೋಡ್ತಾ ಇದ್ದೀವಿ. ಈ ಪ್ರತಿ ಮನೆಯೂ ಕೂಡ ಪ್ರತಿ ಮನೆಯ ಮಗನಾಗಿ ಇವತ್ತು ಮೈಬೂಬ್ ಮೇಲಿನ ಮನೆಯವರು ಸಾಮಾಜಿಕ ಕಾರ್ಯ ಮಾಡಿದ್ದಾರೆ. ಈ ಸಮಾಜ ಕಾರ್ಯ ಅವರ ಜೀವನದಲ್ಲಿ ರಾಜಕೀಯವಾಗಿ ಅದು ಆಯುಷ್ಯ ಆರೋಗ್ಯದ ಜೊತೆಗೆ ಎಲ್ಲ ಸುಖ ಸಂಪತ್ತನ್ನು ನೀಡಲಿ. ಅವರ ಜೊತೆಗೆ ಅವರ ಮೇಲೆ ನಮ್ಮ ಗ್ರಾಮದ ಎಲ್ಲ ಹಿರಿಯರು ಯುವಕರ ಒಂದು ಏನ ಆಶೀರ್ವಾದ ಇರಲಿ ಅಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸ್ತಾ, ಅದ್ರ ಜೊತೆಗೆ ಇವತ್ತಿನ ದಿನ ದೇವರಹಿಪ್ಪರಗಿ ಮತಕ್ಷೇತ್ರದಲ್ಲಿ ಇವತ್ತ ಕಾಂಗ್ರೆಸ್, ಬಿಜೆಪಿ, JDS ನಾವು ನೋಡ್ತಾ ಇದ್ದೀವಿ. ಅದ್ರ ಜೊತೆಗೆ ಇವತ್ತಿನ ದಿನ ಕೆಲವೊಂದು ಜನರಿಗೆ ಏನಾಗತ್ತಪ್ಪ ಅಂದ್ರೆ ಈ ಭಾಗದಾಗ ಯಾರು MLA ಅದಾರಪ್ಪ ಅಂದ್ರೆ ಪಟ್ಟಣ ರಾಜಗೌಡನ ಹೆಸರು ಬರಂಗಿಲ್ಲ, ಇವತ್ತಿನ ಡಾಕ್ಟರ್ ಸಾಹೇಬ್ ಹೆಸರು ಬರ್ತದೆ. ಯಾಕಪ್ಪ ಅಂದ್ರೆ ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ಇವತ್ತಿನ ದಿನ ನಮ್ಮೆಲ್ಲರ ಪ್ರತಿಯೊಂದು ಊರಲ್ಲಿ ಚಿರಪರಿಚಿತ ಯಾರಾದ್ರೂ ಇದ್ರೆ ಅದು ನಮ್ಮ ಡಾಕ್ಟರ್ ಸಾಹೇಬರ ಚಿರಪರಿಚಿತ. ಪ್ರತಿಯೊಂದು ಮನೆ ಮನೆಗೂ ಇವತ್ತಿನ ದಿನ ಚಿರಪರಿಚಿತ ಇದ್ದಾರೆ. ಅವರ ಸಮಾಜ ಸೇವೆ ನಮ್ಮ ಮತಕ್ಷೇತ್ರಕ್ಕೂ ನಾಡಿಗೂ ಅತ್ಯಂತ ಯಶಸ್ವಿಯಾಗಿ ದೊರಕಲಿ. ಅವರ ಮುಂದಿನ ರಾಜಕೀಯ ಜೀವನ ಈ ರಾಜ್ಯದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಕಾಂಗ್ರೆಸ್ ಏನು ವಿಜಯ ಪತಾಕೆಯ ಜೊತೆಗೆ ಮುಂದಿನ ದಿನಮಾನದಲ್ಲಿ 2028ರ ಚುನಾವಣೆಯಲ್ಲಿ ನಮ್ಮ ಭಾಗದಿಂದ ದೇವರಹಿಪ್ಪರಗಿ ವಿಧಾನಸಭಾ ಮತಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಧ್ವಜ ಹಾರಿಸುವುದರ ಜೊತೆಗೆ ಡಾಕ್ಟರ್ ಸಾಹೇಬರನ್ನ ಮುಂದಿನ MLA ಆಗಿ ನಾವು ನೀವೆಲ್ಲರೂ ಮಾಡೋಣ ಅಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸಿ ನನ್ನ
ಅಂತಂದ್ರೆ ಪ್ರತಿ ತಿಂಗಳ ಕನಿಷ್ಠ ಒಂದು 10,000 ರೂಪಾಯಿ ಪ್ರತಿ ಕುಟುಂಬಕ್ಕೆ ನೇರವಾಗಿ ಬಂದು ತಲುಪುವಂತ ಒಂದು ಯಾವುದಾದ್ರೂ ಕಾರ್ಯಕ್ರಮ ಈ ದೇಶದಲ್ಲಿ ನಡೀತಾ ಇದೆ ಅಂತಂದ್ರೆ ಅದು ಕಾಂಗ್ರೆಸ್ನ ಗ್ಯಾರಂಟಿ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ವರ್ಷಕ್ಕೆ 65,000 ಕೋಟಿ ಗ್ಯಾರಂಟಿಗಾಗಿ ಅವರು ಖರ್ಚು ಮಾಡ್ತಾ ಇದ್ದಾರೆ. ಒಂದು ಮತಕ್ಷೇತ್ರಕ್ಕೆ ಒಂದು ವರ್ಷಕ್ಕೆ 300 ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ಸಮಾಜದಲ್ಲಿರುವಂತಹ ಬಡವ ನೆಮ್ಮದಿ ಆಗಿತ್ತಂದ್ರೆ ಸಮಾಜ ಒಳ್ಳೆಯ ಬೆಳವಣಿಗೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಬಹಳಷ್ಟು ಜನ ಹೇಳ್ತಾರೆ, ಬರೀ ನೀವು ಗ್ಯಾರಂಟಿ ಖರ್ಚು ಮಾಡಕತ್ತೀರಿ, ಅಭಿವೃದ್ಧಿ ಏನಾಗ್ತಾ ಇಲ್ಲ ಅಂತ. ಮನೆಗೆದ್ದು ಮಾರ್ಗದೆ ಅಂತ ಮೊದಲ ನಮ್ಮ ಮನೆಯಲ್ಲಿರುವಂತಹ ಹಿರಿಯರನ್ನ ಮತ್ತು ಮನೆಯಲ್ಲಿರುವಂತಹ ನಿರ್ಗತಿಕರ ನೆಮ್ಮದಿಯನ್ನ ನಾವು ನೋಡ್ಕೋಬೇಕು. ತದನಂತರ ಉಳಿದ ಅಭಿವೃದ್ಧಿ ಕಾರ್ಯಗಳನ್ನ ನಾವೆಲ್ಲ ಮಾಡಬೇಕಾಗ್ತದೆ. ಇವತ್ತು ಇದನ್ನೇ ಮಾದರಿಯನ್ನು ಇಟ್ಟುಕೊಂಡು ಬೇರೆ ಬೇರೆ ರಾಜ್ಯಗಳಲ್ಲಿ ಗ್ಯಾರಂಟಿಗಳನ್ನು ಅವರು ಪ್ರಾರಂಭ ಮಾಡಿದ್ದಾರೆ. ಇಲ್ಲಿ ಟೀಕೆ ಮಾಡ್ತಾರೆ, ಇದನ್ನ ಹೋಗಿ ಅಲ್ಲಿ ಕಾಪಿ ಮಾಡ್ತಾರೆ. ಅದಕ್ಕೆ ಇವತ್ತು ನಮ್ಮ ಗ್ಯಾರಂಟಿ ಕೇವಲ ಹಸ್ತಕ್ಕೆ ಓಟ್ ಹಾಕಿದವರಿಗೆ ಗ್ಯಾರಂಟಿ ಮುಟ್ಟಿಲ್ಲ. ಯಾರು ನಮಗ ವಿರೋಧ ಮಾಡಿದಾರೆ, ಯಾರು ನಮ್ಮ ವಿರುದ್ಧ ಎಲೆಕ್ಷನ್ ಮಾಡಿದಾರೆ ಅವರ ಮನೆಗೂ ಸಹ ಮುಟ್ಟುವಂತಹ ಒಂದು ಕಾರ್ಯಕ್ರಮವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದಕ್ಕಾಗಿ ಇಂತಹ ಒಂದು ಕಾರ್ಯವನ್ನ ಪ್ರತಿ ಮನೆಗೆ ಮುಟ್ಟಿಸ್ಬೇಕನ್ನುವ ಒಂದು ಸದಾಸೆಯಿಂದ ಮೆಹಬೂಬ್ ಮೇಲಿನ ಮನೆಯವರು ಇಂತಹ ಕ್ಯಾಲೆಂಡರ್ನ ಪ್ರಿಂಟ್ ಮಾಡಿ ಪ್ರತಿ ಮನೆಗೆ ಮುಟ್ಟಿಸುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆಗಲೇ ನಮ್ಮ ಲಕ್ಕಪ್ಪಣ್ಣ ಹೇಳಿದಾಗ ಈ ಗ್ಯಾರಂಟಿಯಿಂದ ಬಂದಂತ ದುಡ್ಡನ್ನ ಖರ್ಚು ಮಾಡಿ ಯಾರೋ ಬೋರ್ ಹಾಕೊಂಡಿದ್ದಾರೆ, ಯಾರೋ ಕಣ್ಣು ಆಪರೇಷನ್ ಮಾಡ್ಕೊಂಡಿದ್ದಾರೆ, ಯಾರೋ ತಾಳಿ ಮಾಡ್ಕೊಂಡಿದ್ದಾರೆ, ಯಾರೋ ಮದುವೆ ಮಾಡಿದ್ದಾರೆ. ಆದ್ರೆ ನಮ್ಮ ಗ್ಯಾರಂಟಿ ಎಷ್ಟು ಅನುಕೂಲ ಆಗೈತೆ ಅನ್ನೋದನ್ನ ಜಾಗೃತಿ ಮೂಡಿಸ್ಲಿಕ್ಕೆ ಸ್ವಂತ ಖರ್ಚಿನಿಂದ ಇವತ್ತು ಈ ಕ್ಯಾಲೆಂಡರ್ ಪ್ರಿಂಟ್ ಮಾಡಿ ಪ್ರತಿ ಮನೆಗೆ ಹಂಚ್ತಾ ಇರೋದು ಬಹಳ ಶ್ಲಾಘನೀಯವಾದದ್ದು. ಇದನ್ನ ನಾವು ಪಕ್ಷದ ಹಿರಿಯರಿಗೆ ಮುಟ್ಟಿಸುವಂತ ಕೆಲಸ ಮಾಡ್ತೇವೆ. ಇಂತಹ ಒಂದು ಅಭಿಮಾನಿಯನ್ನ ಮತ್ತು ಕಾರ್ಯಕರ್ತರ ಒಂದು ಸೇವೆಯನ್ನ ನಾವು ಪಕ್ಷ ಪರಿಗಣನೆ ಮಾಡಬೇಕು ಮತ್ತು ಮುಂದೆ ಅವರಿಗೆ ಒಳ್ಳೆಯ ಸದಾವಕಾಶಗಳನ್ನು ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ನಾವು ಸಹ ಅವರೊಟ್ಟಿಗೆ ಇರ್ತೇವೆ ಅನ್ನೋ ಒಂದು ಆಶೆಯನ್ನು ವ್ಯಕ್ತಪಡಿಸಿ, ಹಿರಿಯರು ಇದೀಗ ತಾನೇ ಮಾತನಾಡಬೇಕಾದ್ರೆ ಮುಂಬರುವ ಚುನಾವಣೆಯಲ್ಲಿ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಬರ್ತದೆ. ಅಲ್ಲಿ ಯಾಕಂದ್ರೆ ಪಕ್ಷ ಎಲ್ಲಿ ಬಡವಾಗ್ತದಂದ್ರೆ ಎಲ್ಲಿ ನಾವು ಎಡವಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತೀವಿ ಅಲ್ಲಿ ನಾವು ಸೋತು ಹೋಗ್ತೀವಿ. ಇವತ್ತು ಕಳೆದ 10 ವರ್ಷಗಳಿಂದ ದೇವರಹಿಪ್ಪರಗಿ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸ್ಥಿತಿ ಏನಾಗಿದೆ ಅಂದ್ರೆ ಅದು ಬಹಳ ಚಿಂತಾಜನಕವಾಗಿದೆ. ಅವರು ಒಬ್ಬ ಸೂಕ್ತ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿ ಅಂತವರನ್ನ ಚುನಾವಣೆ ಅಖಾಡಕ್ಕೆ ಇಳಿಸಿದ್ರಪ್ಪ ಅಂತಂದ್ರೆ ಇವತ್ತು ನಾವು ಶಾಸಕರನ್ನ ಅವರ ರೂಪದಲ್ಲಿ ನೋಡಬಹುದಾಗಿತ್ತು. ಆದ್ರೆ ಸಮೀಕ್ಷೆ ಮಾಡ್ತಾರೆ, ಬಟ್ ಏನೋ ಒಂದು ಸಾಮಾಜಿಕ ಸಮತೋಲನವನ್ನ ಕಾಣಲಿಕ್ಕೆ ಇಂತಹ ನಿರ್ಧಾರಗಳನ್ನು ಪಕ್ಷ ಮಾಡ್ತಿರ್ತದೆ. ಅದಕ್ಕೆ ನಾವೆಲ್ಲರೂ ಮನ್ನಣೆ ಕೊಡಬೇಕಾಗ್ತದೆ. ಅದು ತಪ್ಪಂತ ಹೇಳಿಕ್ಕೂ ಸಾಧ್ಯ ಇಲ್ಲ. ಆದರೂ ಒಟ್ಟಿಗೆ ನಾವೆಲ್ಲರೂ ಸೇರಿ ಒಂದು ಯಾರ ಅಭ್ಯರ್ಥಿ ಆದ್ರೂ ಒಳ್ಳೇದನ್ನೋದನ್ನು ನಿರ್ಧಾರ ಮಾಡಿ ಅಂತ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವಂತ ಕೆಲಸ ನಾವು ನೀವೆಲ್ಲರೂ ಸೇರಿ ಮಾಡೋಣ. ಯಾಕಂದ್ರೆ ಕೇವಲ ನಾವೊಬ್ಬನೇ ಮಾಡೋದು ಅದು ತಪ್ಪಾಗ್ತದೆ. ಎಲ್ಲ ಭಾಗದ ಹಿರಿಯರನ್ನ ಸಂಪರ್ಕಿಸಿ ಎಲ್ಲರ ಅಭಿಪ್ರಾಯವನ್ನು ಸಂಗ್ರಹಿಸಿ ಯಾರು ಮಾಡಿದ್ರೆ ಖಂಡಿತವಾಗಿಯೂ ಆತ ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯನಾಗ್ತಾನ ಅಥವಾ ತಾಲೂಕು ಪಂಚಾಯತ್ ಸದಸ್ಯನಾಗ್ತಾನ ಅಂತ ಒಂದು ಅಭಿಪ್ರಾಯ ಮೂಡ್ತದೆ. ಅಂಥವರಿಗೆ ನಾವು ಹೋಗಿ ಕೈಕಾಲು ಹಿಡಿದು ಟಿಕೆಟ್ ತರುವಂತ ಕೆಲಸ ಮಾಡೋಣ ಅನ್ನೋ ಒಂದು ವಿಷಯವನ್ನ ವ್ಯಕ್ತಪಡಿಸಿ, ತಾವೆಲ್ಲ ಬಹಳಷ್ಟು ಪ್ರೀತಿಯಿಂದ ಡಾಕ್ಟರ್ ಪ್ರಭುಗೌಡರ ಬಗ್ಗೆ ಮಾತನಾಡಿದ್ರಿ. ಆದರೆ ನಾ ಹೇಳೋದಿಷ್ಟೇ, ನನಗೂ ದೊಡ್ಡ ಆಸೆ ಅದ, ನಾನು ಎಲೆಕ್ಷನ್ ನಿಂದಿರಬೇಕು, ಎಲೆಕ್ಷನ್ ನಿಂತು ನಿಮ್ಮೆಲ್ಲರ ಕೃಪಾಶೀರ್ವಾದದಿಂದ ಏನಾದರೂ ಒಂದು ಶಾಸಕ ಸ್ಥಾನವನ್ನು ಅಲಂಕರಿಸಬೇಕಂತ ಹೇಳಿ. ಆದ್ರೆ ಒಂದೊಂದ್ಸರಿ ಏನಾಗ್ತದೆ, ನಿರ್ಧಾರಗಳು ಬದಲಿ ಆಗ್ತಿರ್ತವೆ. ಆದ್ರೆ ಇವತ್ತು ನಾನು ಮಾಡಿದ ಗಟ್ಟಿ ನಿರ್ಧಾರ ಏನಪ್ಪಾ ಅಂತಂದ್ರೆ, ನಾನು ಎಲೆಕ್ಷನ್ ಚುನಾವಣೆಯಲ್ಲಿ ಇರ್ತೇನೆ. 100ಕ್ಕೆ 100 ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿಯೇ ಇರ್ತೀನಿ. ಅದು.